ವಾಟ್ಸಪ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೇಳಬೇಕಪ್ಪ ಅಂದ್ರೆ ನಾ ಇವತ್ತು ಎಲ್ಲಿ ಅದನಪ್ಪ ಅಂದ್ರೆ ನಮ್ಮ ಫಾಲ್ಸ್ ಊರಾಗ ಅದನು ನೋಡ್ರಿ. ಆಲ್ರೆಡಿ ನೀರು ಒಂಚೂರು ಕಡಿಮೆ ಐತೆ ನಮ್ಮ ಫಾಲ್ಸಾಗ. ಹೇಳಬೇಕಪ್ಪ ಅಂದ್ರೆ ಮುಂದೆ ಹೋಗಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಸೊ ಆದ್ರೂ ಒಂಚೂರು ನಾ ದೂರ ನಿಂತ್ಕೊಂಡ್ಬಿಟ್ಟು ವಿಡಿಯೋ ಶೂಟ್ ಮಾಡತ್ತನ. ಇವಾಗ ಮಧ್ಯಾಹ್ನ 1:30ರಿಂದ 1:45 ಟೈಮಿಂಗ್ ಆಗಿರೋದು. ಸೊ ನೋಡ್ರಿ, ಅಷ್ಟು ಲೈಟಾಗಿ ವಾಟರ್ ಐತಿ ಇವತ್ತು ನಮ್ಮ ಫಾಲ್ಸಲ್ಲಿ. ತುಂಬ ಭಯಾನಕ ದಾರಿ. ಸೊ ನಾವು ವಿಡಿಯೋ ಶೂಟ್ ಮಾಡಿರೋದು ಅದೆಲ್ಲೈತಪ್ಪ ಅಂದ್ರೆ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ನೋಡ್ರಿ ಇವಾಗ. ಸೊ ಇಲ್ಲೊಂದು ನಿಮ್ಗೆ ಲೊಕೇಶನ್ ಆಲ್ರೆಡಿ ಕಾಣತೈತಿ. ಇಲ್ಲೇ ನೋಡ್ರಿ. ಆ್ಯಕ್ಚುಲಿ ನಾನು ಮ್ಯಾಲಿಂದ ಹಿಂಗೆ ತೆಳಗೆ ಬಂದು, ಹಿಂಗೆ ತೆಳಗೆ ಬಂದು, ಇಲ್ಲಿಂದ ಹಿಂಗೆ ಬಂದು, ಇಲ್ಲಿಂದ ಹಿಂಗೆ ತೆಳಗೆ ಇಳ್ಕೊಂಬಿಟ್ಟು, ಇಲ್ಲಿಂದ ಒಳಗಡೆಯಿಂದ ಪಾಸಾಗಿ, ಇಲ್ಲಿಂದ ಇಲ್ಲಿವರೆಗೂ ಬಂದು, ಇಲ್ಲಿಂದ ಇಲ್ಲಿವರೆಗೂ ಬಂದು, ಸೊ ಲಾಸ್ಟ್ ಫೈನಲ್ ಆಗಿ ನಾನು ಇಲ್ಲಿವರೆಗೂ ನಾನು ರೀಚ್ ಆಗಿರೋದು. ಇನ್ನು ಮುಂದೆ ಇಲ್ಲಿ ಒಳಗೆ ಹೋಗಿ ವಿಡಿಯೋ ಶೂಟನ್ನು ಮಾಡಬೇಕಾಗಿತ್ತು. ಸೊ ನಂಗೆ ವಿಡಿಯೋ ಶೂಟ್ ಮಾಡೋಕೆ ನನ್ನ ಹತ್ರ ಟೈಮ್ ಇರಲಿಲ್ಲ. ಅದು ಒಂದು ರೀಸನ್ಗಾಗಿ ನಾ ಅದೊಂದು ವಿಡಿಯೋ ಪೆಂಡಿಂಗ್ ಇಟ್ರು. ಇವತ್ತಲ್ಲ ನಾಳೆ ಆ ವಿಡಿಯೋ ಶೂಟ್ನ ಮಾಡ್ತನು. ಆದಷ್ಟು ಬೇಗ ನಿಮ್ಮ ಕಣ್ಣು ಮುಂದೆ ನಾನು ತೊಗೊಂಬರ್ತನು. ಸೊ ಹೇಳಬೇಕಪ್ಪ ಅಂದ್ರೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಫಾಲೋ ಆಗಿಲ್ಲ, ಸೊ ಅವರೆಲ್ಲರೂ ಫಾಲೋ ಆಗಿರಿ. ಸೊ ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಓಕೆ, ಬಾಯ್.